ಇನ್ನೇನ ಯುಗಾದಿ ಹಬ್ಬ ಬಂದ ಬಿಡ್ತು ನೋಡ್ರಿ. ಹೊಸ ವರ್ಷಕ್ಕಂತೆ ಬಾಯಿ ಸಿಹಿ ಮಾಡಕ್ಕಂತೇಳಿ ನಾನು ಉತ್ತರ ಕರ್ನಾಟಕದ ಪ್ರಸಿದ್ಧ ಸಕ್ಕರೆ ಹೋಳಿಗೆ ಮಾಡಿ ತೋರ್ಸಾತೀನಿ ನಿಮ್ಗೆ. ಈ ಯಾವ್ದೇ ಹಬ್ಬ ಬಂದರೂ ಈ ಉತ್ತರ ಕರ್ನಾಟಕದಾಗ ಈ ಸಕ್ಕರೆ ಹೋಳಿಗೆ ಇದ್ದ ಇರ್ತೈತೆ ನೋಡ್ರಿ. ಇದು ಇನ್ನೊಂದು ಥರ ನಾ ವೆರೈಟಿ ಒಳಗೆ ಬೇರೆ ಟೈಪ್ ತೋರ್ಸಾತೀನಿ ನಿಮ್ಗೆ. ಇದೊಂದು ಈ ಥರ ಮಾಡಿದ್ರಿ ಅಂದ್ರೆ ಸಕ್ಕರೆ ಹೋಳಿಗೆ ನೋಡ್ರಿ ಬಾಯಿ ಒಳಗಿಟ್ರೆ ಕರಗ್ಬೇಕು ನಿಮ್ಗೆ, ಅಷ್ಟು ರುಚಿಯಾಗಿರ್ತಾವೆ ಮತ್ತು ಅಷ್ಟು ಸಾಫ್ಟ್ ಆಗಿರ್ತಾವೆ ನೋಡ್ರಿ. ನಾನೀಗ ಒಂದು ಪರಾತ ತೊಗೊಂಡೇನಿ ನೋಡ್ರಿ, ಅದಕ್ಕೆ 4 ಸ್ಪೂನ್ ರವಾ ಹಾಕೋದ್ಬಿಡ್ತೇನೆ. ರವಾ ಹಾಕೋದ್ರಿಂದ ಹಿಟ್ಟು ಅಷ್ಟು ಚಲೋ ಆಗ್ತೈತ್ರಿ ನಮ್ಗೆ, ಒಂಥರ ಇದ್ರ ಹೂ ಹಿಡ್ದಂಗೆ ಆಕೈತೆ ನೋಡ್ರಿ ಹಿಟ್ಟು. ಹಾಗಾಗಿ ನಾನು ಒಂದು 4 ಸ್ಪೂನ್ ರವಾ ಹಾಕೊಂಡೇನಿ. ಮತ್ತು ಬಾಂಬೆ ರವಾ ರೀ ಇದು. ಈಗ ಪುರಿಯಕ್ಕೆಲ್ಲ ಹಾಕ್ನಾತೇವಲ್ಲ ಅದ ರವಾ ನೋಡ್ರಿ ಇದು. ನಾನು ಒಂದು ಅದಕ್ಕೆ ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕೊಂಡೇನಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡೇನಿ ರೀ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಚಲೋ ಆಗ್ತೈತಿ. ಈಗ ಇದನ್ನು ಇಷ್ಟು ತುಪ್ಪದಾಗ ಕಲಸ್ಕೊಂಡೆ ನೋಡ್ರಿ. ನೀರು ಒಂದು ಗ್ಲಾಸ್, ಸಣ್ಣ ಗ್ಲಾಸ್ಲಿ ಒಂದು ನೀರು ಹಾಕೊಂಡು ಇದು ರವಾ ಕರ್ಗಾಕ ಬಿಟ್ಟು ಬಿಡ್ತೇನೆ ರೀ ಫಸ್ಟಿಗೆ. ಆಮೇಲೆ ಹಿಟ್ಟು ನಾದಬೇಕಾರೆ ನೀವು ನೋಡ್ಕೊಂಡು ನೀರು ಹಾಕೊಳಕ್ಕೆ ಬರ್ತೈತೆ ರೀ. ಈಗ ಇದೊಂದು ಸ್ವಲ್ಪ ನೆನೆದು ಬಿಡ್ಲಿ ರೀ ರವಾ. ಅಷ್ಟ್ರಾಗ ನಾವು ಹಿಟ್ಟು ಸಾಣಿಸ್ಕೊಂಡ್ಬಿಡೋಣ್ರಿ. ನೋಡ್ರಿ, ನಾನು ಒಂದು ಕಪ್ ಅಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಇದು ಗೋಧಿ ಹಿಟ್ಟಲ್ಲೇ ಮಾಡಾಕುಂತೇನೆ ನೋಡ್ರಿ ನಾನು, ಮೈದಾ ಹಿಟ್ಟು ಜಾಸ್ತಿ ಬಳಸಿಲ್ಲ ಇದಕ್ಕೆ. ಈಗ ಇದನ್ನಿಷ್ಟು ನಾವು ಸಾಣಿಸ್ಕೊಂಡ್ಬಿಟ್ಟೇನಿ ರೀ. ಸಾಣಿಸ್ಕೊಂಡ ಒಂದು ಅರ್ಧ ಕಪ್ ಅಷ್ಟು ಮೈದಾ ಹಿಟ್ಟು ಹಾಕೊಂಡೇನಿ ನೋಡ್ರಿ. ಬರೇ ಗೋಧಿ ಹಿಟ್ಟು ಅಷ್ಟು ಹಾಕೊಂಡ್ರೆ ಒಂದು ಸ್ವಲ್ಪ ಎಣ್ಣೆ ಹಿಡಿಯೋ ಇರ್ತೈತೆ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಅರ್ಧ ಕಪ್ ಅಷ್ಟು ಮೈದಾ ಹಿಟ್ಟು ಹಾಕೊಂಡೇನಿ. ಈಗ ಇದಕ್ಕೆ ಒಂದು ಚಿಟಿಗೆ ಅಷ್ಟು ಕಲರ್ ಹಾಕೊಂಡ್ರಿ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು ನೀವು. ನಿಮ್ಗೆ ಯಾವ ಕಲರ್ ಇಷ್ಟ ಆದ್ರೆ ಅದನ್ನ ಹಾಕೋಬೋದು. ನಾನು ಯೆಲ್ಲೋ ಕಲರ್ ಹಾಕೊಂಡೇನಿ ರೀ ಇಲ್ಲೇ. ಇದಕ್ಕೆ 1-2 ಸ್ಪೂನ್ ಮೊಸರು ಹಾಕೊಂಡೇನಿ. ಆಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕೋತೇನೆ ನೋಡ್ರಿ. ಈಗ ಇದನ್ನಿಷ್ಟು ಕೂಡಿಸ್ಕೊಂಬಿಡೋಣ್ರಿ. ಫಸ್ಟಿಗೆ ನೀರು ಹಾಕೋಕೆ ಹೋಗ್ಬೇಡ್ರಿ, ಹಂಗೆ ಕೂಡಿಸ್ಕೋರಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ನಾದ್ಕೋರಿ. ನಾ ಈಗ ಗ್ಲಾಸ್ ತೋರಿಸಿದ್ನಲ್ಲ ನಿಮ್ಗೆ ಸಣ್ಣ ಗ್ಲಾಸ್, ಅದರಲ್ಲೇ 2 ಗ್ಲಾಸ್ ನೀರು ಹಿಡಿತು ನೋಡ್ರಿ. ಇದು ಭಾಳ ಗಟ್ಟಿ ಆಗ್ಬಾರ್ದ್ರಿ ನಮ್ಗೆ, ಭಾಳ ತೆಳ್ಳಗೂ ಆಗ್ಬಾರ್ದು ಹಿಟ್ಟು. ಇದು ಒಂದು 15 ನಿಮಿಷ ಅಷ್ಟೇ ನೆನೆಸ್ತೇನೆ ರೀ, ಜಾಸ್ತಿ ಹೊತ್ತು ನೆನ್ಸಾಕೆ ಹೋಗ್ಬಾರ್ದ್ರಿ. ಮೊಸರು ಹಾಕೋದ್ರಿಂದ ಹಿಟ್ಟು ಹುಳಿ ಬರ್ತೈತಿ. ಹಾಗಾಗಿ ನಾನು ಒಂದು ಅರ್ಧ ತಾಸು ಇಲ್ಲಾಂದ್ರೆ 15 ನಿಮಿಷ ಅಷ್ಟೊತ್ತು ನೆನೆಸ್ಬೇಕು ನೋಡ್ರಿ ಹಿಟ್ಟು. ಈ ಥರ ಆಗ್ತೈತೆ ನೋಡ್ರಿ ಇದು. ಇದನ್ನ ಈಗ ನೆನ್ಯಾಕೆ ಇಟ್ಬಿಡ್ತೇನೆ, ಸೈಡ್ಗೆ ಇಡ್ತೇನೆ ನೋಡ್ರಿ. ಇದಕ್ಕೆ ನಾನು ಒಂದು ಕಪ್ ಅಷ್ಟು ಪುಟಾಣಿ ಹಾಕೋತೇನಿ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು. ಈಗ ನಾನು ಅರ್ಧ ಕಪ್ ಅಷ್ಟು ಸಕ್ಕರೆ ಹಾಕೋತೇನಿ. ಈಗ ಇದನ್ನು ಪುಡಿ ಮಾಡ್ಕೊಂಬಂದ್ಬಿಡೋಣ್ರಿ. ಎರಡು ಎರಡು ಏಲಕ್ಕಿ ಹಾಕೊಂಡು ನೋಡ್ರಿ, ಇಷ್ಟು ಪೂರ ಹಿಟ್ಟು ಆದಂಗೆ ಆಗ್ಬೇಕು ನಮ್ಗೆ, ನುಚ್ಚು ನುಚ್ಚು ಒಂದು ಸ್ವಲ್ಪ ಇರಬಾರ್ದು ಇದು. ನೋಡ್ರಿ ಈ ಥರ ಹಿಟ್ಟುಗತೆ ಮಾಡ್ಕೊಂಬಂದೇನಿ. ಈಗ ಇದನ್ನು ಬೇರೆ ಬೌಲಿಗೆ ತಕ್ಕೊಂಬಿಡ್ತೇನೆ. ಈಗ ಇದು ಹಿಟ್ಟು ರೆಡಿ ಆತ್ರಿ ನಮ್ಗೆ. ನಾನು ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಇರ್ತೈತಲ್ಲ ಅದನ್ನು ಹೆರ್ದು ಇಟ್ಕೊಂಡೇನಿ ನೋಡ್ರಿ. ಅದಕ್ಕೆ ನಾ ಆಮೇಲೆ ಸಕ್ರೆ ಹೋಳಿಗೆಗೆ ಉದುರ್ಸಾಕ್ ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ಅದನ್ನ. ಈಗಲ್ಲ ಮತ್ತೆ ಇನ್ನೊಂದು ಸತಿ ನಾವು ಪ್ಯಾನ್ ಇಟ್ಕೋತೇನೆ ರೀ ಗ್ಯಾಸಿನ ಮ್ಯಾಗ.
ಒಂದು ಕಪ್ ಸಕ್ರೆಗೆ 1.5 ಕಪ್ ನೀರು ಹಾಕೋತೇನೆ ನೋಡ್ರಿ ನಾನು. ಇದು ಕುದಿ ಬರ್ಬೇಕು ನಮಗೆ. ಕುದಿ ಬಂದ ಕೂಡ ಒಂದು ಸ್ವಲ್ಪ ನಮಗೆ ಒಂದು ಎಳೆ ಪಾಕ ಏನು ಬ್ಯಾಡ್ರಿ, ಒಂದು ಕೈಗೆ ಅಂಟ್ಕೊಂತಿರ್ಬೇಕ್ರಿ ನಮಗೆ ಸಕ್ರೆ ಪಾಕ. ಒಂದು ಸ್ವಲ್ಪ ಜಾಮೂನು ಮಾಡ್ತೇವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದಪ್ಪಗೆ ಮಾಡ್ಕೋರಿ ಸಕ್ರೆ ಪಾಕನ. ಅಂದ್ರೆ ಸಕ್ರೆ ಹೋಳ್ಗೆ ನಮ್ಗೆ ಕರ್ಮ್ ಕುರುಮ್ ಅಂತಾವ. ಈಗ ನಾವು ಜಾಮೂನು ಮಾಡ್ದಂಗೆ ನೀರು ಗತೆ ಪಾಕ ಮಾಡಿದ್ರೆ ಅವು ಆಮೇಲೆ ಅದ್ರ ಹಾಕಿ ತೆಗೆದ ಮೇಲೆ ಎಲ್ಲ ಮೆತ್ತಗಾಗ್ಬಿಡ್ತಾವ ನೋಡ್ರಿ. ಒಂದು ಸ್ವಲ್ಪ ದಪ್ಪ ಮಾಡೇನಿ ನಾನು, ಒಂದು ಎಳೆ ಪಾಕನೂ ಅಲ್ಲ ಇದು, ಮತ್ತು ನೀರು ಗತೆನೂ ಅಲ್ಲ. ಈಗ ಅದನ್ನು ಸೈಡ್ಗೆ ಇಟ್ಬಿಡೋಣ್ರಿ ಪಾಕನೆಲ್ಲ. ಈಗ ಹಿಟ್ಟು ತೊಗೊಂಡೇನಿ ನೋಡ್ರಿ. ಹಿಟ್ಟು ಎಲ್ಲ ಪೂರ ನೆಂದೈತಿದ, ಎಷ್ಟು ಸಾಫ್ಟ್ ಆಗೈತ್ರಿ ಹಿಟ್ಟಂತೂ. ಕೈಯಾಗ ಹಿಡಿದ್ರೆ ಹೂ ಹಿಡ್ದಂಗೆ ಆಗತೈತಿ ನೋಡ್ರಿ, ಎಷ್ಟು ಚಲೋ ಆಗೈತಿ. ಈಗ ಇದನ್ನು ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ ಉಳ್ಳಿ ಹರ್ಕೊಂಡ್ಬಿಡ್ತೇನೆ ಒಂದು ಸ್ವಲ್ಪ ನಾದ್ಕೊಂಡ ಮಿದ್ಕೊಂಡ ನೋಡ್ರಿ. ನಿಮ್ಗೆ ಯಾವ ಸೈಜ್ ಎಷ್ಟು ದೊಡ್ಡದು ಹುಳ್ಳಿ ಸಕ್ರೆ ಹೋಳ್ಗೆ ಮಾಡ್ತಿರಲ್ಲ ನೀವು ಅಷ್ಟು ತೊಗೋಬೋದು ನೀವು. ನಾ ಈಗ ಒಂದು ಸಣ್ಣ ಸಣ್ಣ ಒಂದು ಮೀಡಿಯಮ್ ಸೈಜ್ ಅಷ್ಟು ತೊಗೊಂಡೇನಿ. ಈಗೆಲ್ಲ ಉಳ್ಳಿ ಹರ್ಕೊಂಡು ಅದಕ್ಕೊಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಚ್ಕೊಂಡು ಇದನ್ನು ರೌಂಡಾಗಿ ಮಾಡಿಟ್ಕೊಂಡ್ಬಿಡೋಣ್ರಿ. ಲಟ್ಸಾಕ ನಮ್ಗೆ ಈಸಿ ಆಗ್ತೈತಿ ನೋಡ್ರಿ. ಎಲ್ಲಾದನ್ನು ಇದೇ ರೀತಿ ಮಾಡಿಟ್ಕೊಂಡೆ ಇದ್ರ ಮ್ಯಾಗ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ನಾನು. ಅಂದ್ರೆ ನಾವು ಹಿಟ್ಟದು ಏನು ಹಚ್ಚಿ ಲಟ್ಸೋದಿಲ್ಲ ರೀ ಇವನ್ನ, ಬರೀ ಎಣ್ಣೆ ಹಚ್ಚಿ ಅಷ್ಟೇ ಲಟ್ಟಿಸ್ತೇನೆ. ಹಿಟ್ಟು ಹಚ್ಚಿದ್ರೆ ಮ್ಯಾಲೆಲ್ಲ ಹಿಟ್ಟು ಹಿಟ್ಟು ಆಕೈತ್ರಿ. ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾ ಲಟ್ಟಿಸ್ಕೊಂಬಿಡ್ರಿ, ಚಲೋ ಆಗ್ತೈತಿ ನೋಡ್ರಿ. ನಿಮ್ಗೆ ಯಾವ ಬೇಕು ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು ರೀ. ನಾನು ಇದು ಒಂದು ಮೀಡಿಯಮ್ ಸೈಜ್ ಒಳಗೆ ಲಟ್ಟಿಸ್ಕೋತೀನಿ ರೀ. ಭಾಳ ತೆಳುವೂ ಇರಬಾರ್ದು ರೀ, ಭಾಳ ದಪ್ಪನೂ ಇರಬಾರ್ದು ರೀ. ನೋಡ್ರಿ ಇದಿಷ್ಟ ಭಾಳ ಏನು ಭಾಳ ಇದನ್ನ ಖರ್ಚು ಮನ್ಯಾಗಿಂದು ಅಷ್ಟು ಇದ್ದಿದ್ದ ಸಾಮಾನೊಳಗೆ ಮಾಡ್ಕೊಂಬಿಡ್ಬೋದ್ರಿ. ಈಗ ಇದೇನು ಇಷ್ಟನ್ನು ಹುಳ್ಳಿ ಹರಿದಿಟ್ಟಿದ್ನೆಲ್ಲ ಎಲ್ಲ ಲಟ್ಟಿಸ್ಕೊಂಬಂದೆ ನೋಡ್ರಿ. ಇನ್ನೊಂದು ಕಡೆ ಗ್ಯಾಸಿನ ಮ್ಯಾಗ ಬಾಳ್ಗಿನ ಎಣ್ಣೆ ಹಾಕಿ ಕಾಯಾಕಿಟ್ಟೇನಿ. ಅದು ಕಾದೈತ್ರಿ, ಭಾಳ ಕಾಸಾಕ ಹೋಗ್ಬೇಡ್ರಿ, ಎಣ್ಣಿನ ಸ್ವಲ್ಪ ಕಾಸ್ಕೋರಿ. ಆಮೇಲೆ ಈಗ ಪೂರೆ ಹಾಕಿರ್ತೇನಲ್ರಿ, ಪೂರೇನ ಜಾಸ್ತಿ ಬೇಸಾಕ ಹೋಗ್ಬಾರ್ದ್ರಿ, ಹೊಳ್ಳಿ ಹಾಕೊಂಡು ಹಾಕೊಂಡು ತೆಗೆದು ಬಿಡ್ಬೇಕ್ರಿ. ಒಂದು ಸ್ವಲ್ಪ ಎಣ್ಣೆ ಒಳಗಾಗಿ ಪುರೆ ಬಿಡ್ಬೇಕ್ರಿ. ಈ ಥರ ಬಿಟ್ಟು ಅದನ್ನ ಒಂದು ಸ್ವಲ್ಪ ಚಮಚಲಿ ಈ ಥರ ಹತ್ತಿಕ್ ಬಿಡ್ಬೇಕ್ರಿ. ಹತ್ತಿಕ್ಕಿ ಅದನ್ನು ಆಮ್ಯಾಗ ಹೊಳ್ಳಿ ಹಾಕೊಂಡ್ಬಿಡ್ಬೇಕ್ರಿ ಜಲ್ದಿನ. ಅಂದ್ರೆ ಭಾಳೊತ್ತನ ಬಿಟ್ರೆ ಅದು ಬಿರುಸಾತಂದ್ರೆ ನಮ್ಗೆ ಹಿಂಗೆ ಮಡ್ಚಾಕ ಹೋಗ್ತೇವಲ್ಲ, ಮುರಿದು ಬಿಡ್ತಾವ್ರಿ ಅವು. ಹಾಗಾಗಿ ಮೆತ್ತಗಿದ್ದಾಗ ನಾವು ತಕೊಂಡ್ಬಿಡ್ಬೇಕ್ರಿ. ಅದೇ ರೀತಿನೇ ಎಲ್ಲ ಪೂರೇನು ಕರ್ಕೊಂಬಂದೆ ನೋಡ್ರಿ. ನೋಡ್ರಿ ಕೊಬ್ಬರಿ ಸೂಸ್ಲಾ ರೆಡಿ ಐತಿ, ಪುಟಾಣಿ ಸಕ್ರೆ ಹಾಕಿದ ಹಿಟ್ಟು ರೆಡಿ ಐತಿ, ಮತ್ತು ಪೂರೆ ಎಲ್ಲ ರೆಡಿ ಆಗ್ಯಾವ ನಮಗೆ. ಮತ್ತು ಇನ್ನೊಂದು ಕಡೆ ಸಕ್ರೆ ಪಾಕ. ಇದನ್ನಿಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಸಕ್ರೆ ಹೋಳಿಗೆ 15 ನಿಮಿಷದಾಗಂದ್ರೆ ನೀವು ಒಂದು 50 ಸಕ್ರೆ ಹೋಳಿಗೆ ಮಾಡಿಬಿಡ್ತೀರಿ ನೋಡ್ರಿ. ಇದಿಷ್ಟು ರೆಡಿ ಮಾಡೋಕೆ ಏನು ಭಾಳ ಟೈಮ್ ಆಗೋದಿಲ್ಲ ರೀ, ಏನಿಲ್ಲ ರೀ. ಈಗ ಒಂದು ಪೂರೆ ತೊಗೊಂಡೆ ನೋಡ್ರಿ. ಪೂರೆ ತೊಗೊಂಡು ಅದನ್ನು ಒಂದು ಸಕ್ರೆ ಪಾಕದಾಗ ಎದ್ಕೋತೇನಿ. ಸಕ್ರೆ ಪಾಕದಾಗ ಎದ್ಕೊಂಡು ಅದನ್ನು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ಪ್ಲೇಟಿಗೆ ಹಾಕೊಂಡು ಪುಟಾಣಿ ಸಕ್ರೆ ಹಿಟ್ಟು ಹಾಕೊಂಬಂದೇವಲ್ಲ ಅದ್ರ ಮೇಲೆಲ್ಲ ಉದುರ್ಸ್ಕೊಂಡ್ಬಿಡ್ತೇನೆ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ಇಷ್ಟ ಅಂತ ಏನಿಲ್ಲ. ನಾ ಒಂದೆರಡು ಸ್ಪೂನ್ ಅಷ್ಟು ಹಾಕೋತೇನೆ ನೋಡ್ರಿ ಇದನ್ನು ಪುಟಾಣಿ ಹಿಟ್ಟಿನ ಸಕ್ರೆ.
ಅದ್ರ ಮ್ಯಾಲ ಒಂದು ಈ ಥರ ಕೊಬ್ಬರಿ ಸೂಸ್ಲ ಮಾಡಿರ್ತೀವಲ್ಲ, ಅದನ್ನು ಈ ಥರ ಉದುರ್ಸ್ಕೊಂಬಿಡೋದು ನೋಡ್ರಿ ಮ್ಯಾಲೆ. ನೋಡ್ರಿ ಎಷ್ಟು ಚಂದ ಕಾಣತೈತಲ್ಲ, ಮಸ್ತ್ ಕಾಣತೈತಿ. ನೀವು 2-3 ದಿವ್ಸ ಇಟ್ಟರು ಏನು ಹಾಳಾಗೋದಿಲ್ಲ ಇದು. ನೀವು ಇನ್ನೊಂದು ಒಂದು 15 ಗಟ್ಟಲೆ ಇಟ್ಟು ತಿನ್ಬೇಕಂದ್ರೆ ಒಂದು ಎಳೆ ಪಾಕ ಮಾಡ್ಕೋಬೇಕು ನೀವು. ಅಂದ್ರೆ ಅದು ಅಲ್ಲಿ ಮಟಾನು ಏನಾಗೋದಿಲ್ಲ, ಅಂದ್ರೆ ಬಿರುಸಾಗಿರ್ತೈತಿ ಒಂದು ಎಳೆ ಪಾಕ ಮಾಡಿದ್ರೆ ಸಕ್ರಿನ. ಈಗ ನಾವು 1-2-3 ದಿವ್ಸಕ್ಕೆ ಈ ಥರ ಮಾಡ್ಕೊಂಡು ತಿನ್ನಾಕ ಚಲೋ ಆಗ್ತೈತ್ರಿ. ಮಸ್ತಾಗ್ಯಾವ ನೋಡ್ರಿ. ಇದೇ ಥರ ನೀವು ಮನೆಯೊಳಗೆ ಮಾಡ್ಕೊಂಡು ತಿನ್ರಿ. video ಹೆಂಗಾಗೈತೆ ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಯಾರು ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರ ಸಪೋರ್ಟ್ ಮಾಡಿರಿ ಎಲ್ಲರೂ. ಇನ್ನೂ ಹೊಸ ಹೊಸ ಅಡುಗೆ ತೊಗೊಂಡು ನಿಮ್ಮ ಮುಂದೆ ಬರ್ತೇನೆ. ಮನೆಯೊಳಗೆ ಇದೇ ಥರ ಆರೋಗ್ಯ ಒಳಗೆ ಆರೋಗ್ಯಕರ ಅಡುಗೆ ಮಾಡ್ಕೊಂಡು ತಿನ್ನಿರಿ. ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you watching for. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ.